ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕನ್ನಡ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂದ್ರೆ ನೋಡ್ರಿ, ದೋಸೆಗೆ, ಇಡ್ಲಿಗೆ, ಪಡ್ಡಿಗೆ ಒಂದು ಸ್ವಲ್ಪ ಉದ್ದಿನ ಬೇಳೆ ನೆನೆ ಹಾಕಿರ್ತೀವಿ ರೀ. ಅವನ್ನ ಏನು ಮಾಡ್ಬೇಕು, ಉಳಿದು ಬಿಟ್ಟಿರ್ತಾವೆ. ಆ ಟೈಮಿಗೆ ಈ ಟೈಪ್ ಬಜ್ಜಿ ಮಾಡ್ಕೊಂಡು ತಿನ್ಬೇಕು ನೋಡ್ರಿ. ಈರುಳ್ಳಿನ ಸಣ್ಣಂಗೆ ಹೆಚ್ಚಿಟ್ಕೊಂಡಿದ್ದಾರೆ. ಆಮ್ಯಾಗ ಈ ಸೈಡ್ ಜೀರಿಗೆನ ಸಣ್ಣಂಗೆ ಹೆಚ್ಚಿಟ್ಕೊಂಡೆ. ಆಮ್ಯಾಗ ಜೀರಿಗೆ ಒಂದು ಸ್ವಲ್ಪ ಕುಟ್ಕೊಂಡೆ ರೀ. ಕುಟ್ಕೊಂಡದಕ್ಕೆ ಆ್ಯಡ್ ಮಾಡ್ಕೊಂಡೆ. ಆಮ್ಯಾಗ ಕಡಲೆ ಹಿಟ್ಟನ್ನ ಇದಕ್ಕೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಕಡಲೆ ಹಿಟ್ಟು ಅಷ್ಟು ಹಾಕೋರಿ. ಆಮ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಕೊಂಡೇನ್ರಿ. ಜಜ್ಕೊಂಡು ಅದನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡ್ಕೊಂಡೇನಿ. ಆಮ್ಯಾಗ ಉದ್ದಿನ ಬೇಳೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಉಳಿದಿದ್ವು, ಅವನು ಇದಕ್ಕೀಗ ಗ್ರೈಂಡರ್ ಮಾಡ್ಕೊಳಕತ್ತೇನಿ. ಇದು ನೋಡ್ರಿ, ಚಲೋ ಹೊತ್ನಾಗ ನುಣ್ಣಗೆ ಅದು ದೋಸೆ ಹಿಟ್ಟು ಹದಕ್ಕೆ ಬರ್ಬೇಕು ನೋಡ್ರಿ. ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳಂತ, ಆಮ್ಯಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಳ್ಳೋಂತ, ಆಮ್ಯಾಗ ಮೇಲೆ ಕರಿಬೇವನ್ನು ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ನಾ ಇದನ್ನು ಕಟ್ ಮಾಡ್ಕೊಂಡಿಲ್ಲ, ಬೇಕಂತ ಬೇಕಂದ್ರೆ ನೀವು ಸಣ್ಣ ಕಟ್ ಮಾಡಿನೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡೇನ್ರಿ. ಆಮ್ಯಾಗ ಉಪ್ಪು ಹಾಕೊಂಡೇನಿ ರುಚಿಗೆ ತಕ್ಕಷ್ಟು. ಈಗ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ನೋಡ್ರಿ, ಒಂದೇ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕೊಂಡೇನ್ರಿ, ಭಾಳ ಹಾಕೋಬಾರ್ದು. ಆಮ್ಯಾಗ ಈಗ ಕಾದದ ಎಣ್ಣೆ ರೀ, ಒಂದೆರಡು ಸ್ಪೂನ್ ಕಾದದ ಎಣ್ಣೆನ ಹಾಕೊಂಡೇನಿ. ಈಗ ಬರೀ ಬಜ್ಜಿ ಬಿಡೋಣಂತ. ಫುಲ್ ಎಣ್ಣೆ ಕಾದಿರ್ಬೇಕು ನೋಡ್ರಿ, ಅವಾಗ ಬಿಡ್ಬೇಕು. ಈಗ ಬಜ್ಜಿ ಆಗಿ ಬಂದು ನೋಡ್ರಿ, ಏನು ಟೇಸ್ಟ್ ಅನ್ಸತ್ತೋ, ಭಾಳ ರುಚಿಯಾಗಿದ್ದು ಬಾಯ್ ಒಳಗೆ ಮಾತ್ರ. ನೀವು ಮಾಡ್ಕೋರಿ ಪ್ಲೀಸ್. ಎಲ್ಲರೂ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bye bye, thank you.